ನಮಸ್ಕಾರ ನನ್ನ ಪ್ರೀತಿಯ ಬಾಂಧವರೇ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ. ನನ್ನ ಕುಟುಂಬದಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ. ಮತ್ತು ದೇವರು ಎಲ್ರಿಗೂ ಒಳ್ಳೇದನ್ನು ಮಾಡಲಿ, ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ನಾನು ನೀವು ನಮ್ಮ ಮನೇಲಿ ಹಬ್ಬನ ಹೇಗೆ ಆಚರಿಸಿದ್ವಿ ಅಂತ ಈ ವಿಡಿಯೋ ಮೂಲಕ ನಾನು ತೋರಿಸ್ತೀನಿ. ನಾವು ಫಸ್ಟ್ ನಮ್ಮ ಮನೇಲೆಲ್ಲ ಪೂಜೆ ಮಾಡ್ಕೊಂಡ್ವಿ. ಮನೇಲಿ ಪೂಜೆ ಮಾಡಿ ದೇವರಿಗೆ ಹೆಡೆ ಅಂತ ಅಂತೀವಿ, ಹೆಡೆನ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಆಮೇಲೆ ನಾವು ಹುತ್ತಕ್ಕೆ ಹೋದ್ವಿ. ಹುತ್ತಕ್ಕೆ ಹಾಲು ಎರೆಯೋದಕ್ಕೆ ಅಂತ ಹೋದ್ವಿ. ಅಪ್ಪಾಜಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆ ನಾನು ಎಲ್ಲರೂ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಆದರೆ ನಂಗೆ ಪರಿಚಯ ಮಾಡಿಸ್ಕೊಡೋಕೆ ಆಗ್ತಾಯಿಲ್ಲ ಎಲ್ಲರೂ. ಯಾಕಂದರೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂದರೆ ಅದು ಇಂಟ್ರೊಡ್ಯೂಸ್ ಮಾಡ್ಕೊಡೋಕೆ ಆಗ್ತಾನೇ ಇಲ್ಲ. ಅಲ್ಲಿ ತುಂಬಾ ಮಳೆ ಬರ್ತಾಯಿತ್ತು, ಸರಿಯಾಗಿ ವೀಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ. ನಾನು ಇನ್ನೊಂದು ಸರಿ ಎಲ್ಲರೂ ಪರಿಚಯ ಮಾಡಿಸ್ಕೊಡ್ತೀನಿ. ಇವರೆಲ್ಲ ನಮ್ಮ ಅಪ್ಪಾಜಿ, ಅಮ್ಮ, ನನ್ನ ತಮ್ಮ, ತಮ್ಮಂದಿರು, ಮತ್ತು ತಮ್ಮನ ಹೆಂಡ್ತೀರು, ತಮ್ಮನ ಮಕ್ಕಳು ಎಲ್ಲರೂ ನಾನು ಇನ್ನೊಂದು ಸರಿ ಎಲ್ರಿಗೂ ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ಬಟ್ ಇವಾಗ ಆಗ್ತಾಯಿಲ್ಲ ನೋಡಿ. ಅಮ್ಮ ಮತ್ತು ಎಲ್ರಿಗೂ ಗೌರಿ ಹೆಡೆಗಳನ್ನ ಕಟ್ಟಿದ್ರು, ಮತ್ತು ಮಕ್ಕಳಿಗೆಲ್ಲ ಗೌರಿ ಹೆಡೆಗಳನ್ನ ಕಟ್ಟಿದ್ರು, ದೊಡ್ಡವ್ರಿಗೆಲ್ಲ ಏನು ಕಟ್ಟಲಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನೀವು ನಿಮ್ಮ ಮನೇಲಿ ಹೇಗೆ ಹಬ್ಬನ ಆಚರಿಸಿದ್ರಿ ಅಂತ ನಂಗೆ ಕಮೆಂಟ್ ಮಾಡಿ. ನಮ್ಮ ಮನೇಲಿ ನಾವು ಪೂಜೆ ಮಾಡಿಕೊಂಡು ಹುತ್ತ ಕಾಲು ಎರೆದ್ಬಿಟ್ಟು ಹೋಗಿ ಊಟ ಮಾಡಿಕೊಂಡು ಮನೇಲಿ ಎಲ್ಲರೂ ಖುಷಿ ಖುಷಿಯಾಗಿದ್ವಿ. ಇನ್ನೊಂದು ಏನಪ್ಪ ಅಂದರೆ, ನಾನು ಪ್ರತಿ ಸಾರಿ ಹಬ್ಬಕ್ಕೆ ಅಮ್ಮನ ಮನೆಗೆ ಬರ್ತೀನಿ. ನಮ್ಮ ಮನೇಲಿ ನಾನು ಹಬ್ಬನ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು, ನನ್ನ ಹಸ್ಬೆಂಡು, ನನ್ನ ಎರಡು ಮಕ್ಕಳು ಮನೇಲಿ ಬೋರ್ ಹೊಡೆಯುತ್ತೆ. ಹಾಗಾಗಿ ಅಮ್ಮನ ಮನೇಲಿ ಎಲ್ಲರೂ ಇರ್ತಾರಲ್ವ, ಖುಷಿ ಖುಷಿಯಾಗಿರಬೇಕು ಅಂತ ನಾನು ಅಮ್ಮನ ಮನೆಗೆ ಬರ್ತೀನಿ. ಮತ್ತು ಇನ್ನೊಂದು ಹಾಂ ಹ್ಞೂ ಅಂತಾರದು ನನ್ನ ಮಗಳು. ನನ್ನ ಮಗಳು ನನಗೆ ವಾಯ್ಸ್ ಕೊಡೋಕೆ ಬಿಡ್ತಾಯಿಲ್ಲ. ಹಾಂ ಹ್ಞೂ ಅಂತ ಅವಳೇ ಜಾಸ್ತಿ ಮಾತಾಡ್ತಾ ಇದ್ದಾಳೆ ನನಗಿಂತನೂ. ಮತ್ತು ಇನ್ನೊಂದು, ನನ್ನ ವೀಡಿಯೋಸಲ್ಲಾಗಿರ್ಬೋದು ಮತ್ತು ನಾನು ಮಾತಾಡೋ ರೀತಿಲಾಗಿರ್ಬೋದು, ಏನೇ ಒಂದು ತಪ್ಪಾಗಿದ್ದರೂ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಈ ಥರ ತಪ್ಪಿದೆ ನೀವು ಸರಿ ಮಾಡ್ಕೊಳ್ಳಿ ಅಂತ. ನಾನು ಆದಷ್ಟು ಸರಿ ಮಾಡ್ಕೋತೀನಿ, ಮತ್ತು ನಾನು ಸರಿ ಮಾಡ್ಕೊಳ್ಳೋಕ್ಕೂ ಪ್ರಯತ್ನ ಪಡ್ತೀನಿ. ನಾನು ಹೊಸ್ದಾಗಿ ವೀಡಿಯೋ ಮಾಡೋದ್ರಿಂದ ನಂಗೆ ತುಂಬಾ ಭಯ ಆಗುತ್ತೆ. ಏನೋ ಒಂದು ವಾಯ್ಸ್ ಕೊಡೋಕ್ಕಾಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ನಂಗೆ ಕಷ್ಟ ಆಗ್ತಾಯಿದೆ. ಯಾಕಂದರೆ ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನನಗೆ ಗೊತ್ತಿದ್ದವಳನ್ನ ನನ್ನ ಕೈಯಲ್ಲಾದಷ್ಟು ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಅದು ನಾನು ಮಾಡ್ತಾ ಮಾಡ್ತಾ ನಾನು ಸರಿ ಮಾಡ್ಕೋತೀನಿ. ಮತ್ತು ನಾನು ಇವತ್ತು ಈ ವಿಡಿಯೋದಲ್ಲಿ ಲಾಸ್ಟಿಗೆ ನನಗೆ ಗಣಪತಿ ಆಶೀರ್ವಾದ ಹ್ಯಾಗೆ ಸಿಕ್ತು ಅಂತಲೂ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಜವಾಗ್ಲೂ ನಂಗೆ ಈ ಸರಿ ಹಬ್ಬ ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ನನಗೆ ದೇವರು ಒಳ್ಳೆಯ ಆಶೀರ್ವಾದ ಸಿಕ್ತು. ನನಗೂ ಹೇಗೆ ಒಳ್ಳೆಯದಾಗುತ್ತೋ ಹಾಗೆ ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ನೋಡಿ, ನಾನು ಈ ಹಬ್ಬದಲ್ಲಿ ನೋಡಿ ಮನೆ ದೇವ್ರ ಪೂಜೆ ಮಾಡಿಕೊಂಡು ಇವಾಗ ನೋಡಿ ನಾವು ಹುತ್ತದ ಹತ್ರ ಬಂದ್ವಿ. ಹುತ್ತದ ಹತ್ರ ಎಲ್ಲ ಪೂಜೆ ಮಾಡಿಕೊಂಡು ನೋಡಿ ಅಮ್ಮ ಎಲ್ರಿಗೂ ಮಕ್ಕಳಿಗೆಲ್ಲ ಗೌರಿ ಎಳೆನ ಕಟ್ತಾಯಿದ್ರು. ನಿಮ್ಮ ಕಡೆ ಹೇಗೆ ಕಟ್ತೀರಾ ಏನು ಅಂತ ನಂಗೆ ಕಮೆಂಟ್ ಮಾಡಿ ಆಯಿತಾ.
ನೋಡಿ, ಇವಾಗ ನಾವು ಹುತ್ತಕ್ಕೆ ಎಲ್ಲರೂ ಹಾಲು ಎರೆದ್ವಿ. ಹಾಲು ಎರೆದ್ಬಿಟ್ಟು ಮನೆಗೆ ಹೋಗಿ ನಾನು ನಿಮ್ಗೆ ಅಡುಗೆದೆಲ್ಲ ನಮ್ಮ ಮನೇಲಿ ಏನೇನು ಸ್ಪೆಷಲ್ ಮಾಡಿದರು ಅಂತ ನಾನು ನಿಮಗೆ ತೋರಿಸ್ತೀನಿ. ಎಲ್ಲರ ಮನೇಲೂ ಒಂದೊಂದು ಸ್ಪೆಷಲಾಗಿ ಮಾಡ್ತಾ ಇರ್ತಾರಲ್ವ, ಮಾಡಿರ್ತಾರೆ. ನಮ್ಮ ಮನೇಲಿ ಏನೇನು ಮಾಡಿದ್ರು ಅಂತ ನಾನು ತೋರಿಸ್ತೀನಿ. ಮತ್ತು ನಿಮ್ಮ ಮನೇಲಿ ಎಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ ಅನ್ನೋದು ನನ್ನ ಹತ್ರ ನೀವು ಹಂಚ್ಕೋಬೇಕು, ಆಯಿತಾ? ನಂಗೆ ಕಮೆಂಟ್ ಮಾಡಿ. ನಾನಿವಾಗ ಏನೇನು ಅಡುಗೆ ಮಾಡಿದರು ಅಂತ ತೋರಿಸ್ತೀನಿ, ಬನ್ನಿ. ನಮ್ಮ ಮನೆಯಲ್ಲಿ ಕರಿಗಡುಬು ಮಾಡಿದ್ವಿ, ಮತ್ತು ಹೋಳಿಗೆ ಸಾಂಬಾರು ಮಾಡಿದ್ವಿ, ಮತ್ತು ಅನ್ನ ಮಾಡಿ, ಮತ್ತು ನಮ್ಮ ಮನೇಲಿ ಪಲ್ಯ, ಕೋಸಂಬರಿ, ಅನ್ನ, ಸಾಂಬಾರು. ಇದೇ ಥರ ನಾವು ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತಾರೆ ಹಾಗೆ ಮಾಡಿದ್ವಿ. ಅದರಲ್ಲೇನು ಸ್ಪೆಷಲ್ ಇಲ್ಲ ಅನ್ಕೋತೀನಿ. ನೋಡಿ, ಇವತ್ತು ಗಣಪನ ಆಶೀರ್ವಾದ ನಂಗೆ ಯಾವ ಥರ ಸಿಕ್ತು ಅಂತ. ಇದೇ ಥರ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ. ಧನ್ಯವಾದಗಳು.